Bigg Boss ಮನೆಯಲ್ಲಿ ಪತ್ರಗಳ ಎಮೋಷನಲ್ ಆಟ ನಡೀತಾ ಇದೆ. ನಾಮಿನೇಟ್ ಆಗಿರೋ ಸ್ಪರ್ಧಿಗಳನ್ನ ಕಾಪಾಡೋದಕ್ಕೆ ಫ್ಯಾಮಿಲಿ ಕಡೆಯಿಂದ ಪತ್ರಗಳು ಬಂದರೂ ಬಿಗ್ ಬಾಸ್ ಅವುಗಳನ್ನ ಅಷ್ಟು ಸುಲಭವಾಗಿ ನೀಡ್ತಾ ಇಲ್ಲ. ಬುಧವಾರದ ಸಂಚಿಕೆಯಲ್ಲಿ ನಡೆದ ಎರಡು ಘಟನೆಗಳು ವೀಕ್ಷಕರ ಗಮನ ಸೆಳೆದಿವೆ. ಈ ಬಾರಿ ಸೂರಜ್, ಸ್ಪಂದನ, ಧ್ರುವಂತ್, ಚಂದ್ರಪ್ರಭಾಗೆ ಪತ್ರಗಳನ್ನ ಓದುವಂತ ಅವಕಾಶ ಮತ್ತೆ ನಾಮಿನೇಷನ್ ಇಂದ ಬಚಾವ್ ಆಗುವಂತ ಅವಕಾಶ ಎರಡೂ ಕಳೆದು ಹೋಯಿತು. ರಿಷಾ ಗೌಡಗೆ 7 ಮಂದಿಯ ಪತ್ರಗಳನ್ನ ಕಳುಹಿಸಲಾಗಿತ್ತು. ಅವುಗಳಲ್ಲಿ ಇಬ್ಬರು ಪತ್ರಗಳನ್ನ ಹರಿದು ಹಾಕಿ ತಮ್ಮ ಪತ್ರವನ್ನ ಪಡೆದು ಸೇಫ್ ಆಗುವಂತ ಅವಕಾಶ ರಿಷಾಗೆ ನೀಡಲಾಯಿತು. ಆದ್ರೆ ರಿಷಾ ತಮ್ಮ ಪಾತ್ರವನ್ನ ತೆಗೆದುಕೊಂಡು, ಅಂದ್ರೆ ಅದರಲ್ಲಿ ತಮ್ಮ ಪತ್ರವನ್ನ ತೆಗೆದುಕೊಂಡು ಸ್ಪಂದನ ಮತ್ತೆ ಸೂರಜ್ ಅವರ ಪತ್ರಗಳನ್ನ ಹರಿದು ಹಾಕಿದ್ರು. ಇನ್ನು ತಮ್ಮ ಕುಟುಂಬದವರು ಕಳುಹಿಸಿದಂತಹ ಪತ್ರಗಳು ತಮ್ಮ ಕಣ್ಮುಂದೆನೆ ಛಿದ್ರಗೊಂಡಿದ್ದಕ್ಕೆ ಸ್ಪಂದನ ಮತ್ತೆ ಸೂರಜ್ ಕಣ್ಣೀರ್ ಹಾಕಿದ್ರು. ಸ್ಪಂದನ ಮತ್ತೆ ಸೂರಜ್ ನೋವಿನಲ್ಲಿ ಮುಳುಗ್ತಾ ಇರೋದನ್ನ ಕಂಡು ಕಾವ್ಯ ರಿಷಾಗೆ ಅಟ್ಲೀಸ್ಟ್ ಒಂದು ಸಾರಿನಾದ್ರೂ ಕೇಳು ಅಂತ ರಿಕ್ವೆಸ್ಟ್ ಮಾಡಿದ್ರು. ಆದ್ರೆ ರಿಷಾ ಅದಕ್ಕೆ ಕ್ಯಾರೆ ಅನ್ಲಿಲ್ಲ. ನಾನು ಯಾಕೆ ಸಾರಿ ಕೇಳಬೇಕು ಅಂತ ವಾದ ಮಾಡಿದ್ರು. ಈ ಘಟನೆ ಮನೆಯಲ್ಲಿ ಭಾವನಾತ್ಮಕ ವಾತಾವರಣವನ್ನ ನಿರ್ಮಿಸಿದೆ. ಮತ್ತೊಂದು ಕಡೆ ಚಂದ್ರಪ್ರಭಾ, ಧ್ರುವಂತ್ ಮತ್ತೆ ಮಾಳು ನಿಪ್ನಾಳ್ ಅವರಿಗೆ ಬಿಗ್ ಬಾಸ್ ಪತ್ರಗಳನ್ನ ಕಳಿಸಿದ್ರು. ಮೂವರಲ್ಲಿ ಒಬ್ಬರಿಗೆ ಮಾತ್ರ ಪತ್ರ ಪಡೆದು ಸೇಫ್ ಆಗುವಂತ ಅವಕಾಶವನ್ನ ನೀಡಲಾಗಿತ್ತು. ಇನ್ನು ಚರ್ಚೆ ನಂತರ ಮಾಳು ಹೆಸರನ್ನ ಆಯ್ಕೆ ಮಾಡಲಾಗಿತ್ತು. ಕುಟುಂಬದವರು ಬರೆದಂತಹ ಪತ್ರ ಮಾಳುಗೆ ಸಿಕ್ತು. ಆದ್ರೆ ಚಂದ್ರಪ್ರಭಾ ಮತ್ತೆ ಧ್ರುವಂತ್ ಅವರ ಪತ್ರಗಳನ್ನ ಮಾಳು ಕೈಯಾರ ಹರಿದು ಹಾಕಬೇಕಾಗುವಂತ ಸಂದರ್ಭ ಬಂತು. ಚಂದ್ರಪ್ರಭಾ ಮತ್ತೆ ಧ್ರುವಂತ್ ತಮಗಾಗಿ ತ್ಯಾಗ ಮಾಡಿದ ದೃಶ್ಯ ಮಾಳುವನ್ನ ಕಣ್ಣೀರಾಗಿ ಬದಲಿಸ್ತು. ಇನ್ನು ಪತ್ರಗಳನ್ನ ಹರಿದಾಗ ಮಾಳು ಅಳ್ತಲೇ ಆ ಕೆಲಸವನ್ನ ಮಾಡಬೇಕಾಗಿ ಬಂತು. ಅದಾದ ನಂತರ ಚಂದ್ರಪ್ರಭಾ ನೋವಿನಿಂದ ಕೊನೆ ಪಕ್ಷ ಯಾರು ಬರ್ದಿದ್ರು ಅನ್ನೋದಾದ್ರೂ ತಿಳ್ಕೋಬೇಕಾಗಿತ್ತು ಅಂತ ಹೇಳ್ತಾ ಇದ್ರು. ಈ ದೃಶ್ಯ ವೀಕ್ಷಕರನ್ನ ಭಾವುಕರನ್ನಾಗಿಸ್ತು. ಇನ್ನು ರಿಷಾ ಹಾಗೇನೆ ಮಾಳು ಅವರ ನಡವಳಿಕೆಗಳು ಅವರ ವ್ಯಕ್ತಿತ್ವವನ್ನ ತೋರಿಸಿವೆ ಅಂತ ಅಭಿಪ್ರಾಯ ಎಲ್ಲೆಡೆ ವ್ಯಕ್ತವಾಗ್ತಾ ಇದೆ. ಅಂಡ್ ಮಾಳು ಚಂದ್ರಪ್ರಭಾಗೆ ತಪ್ಪಾಯ್ತು ಅಂತ ಕಾಲಿಗೆ ಬೀಳುವಂತ ದೃಶ್ಯವನ್ನ ಕೂಡ ನಾವು ನೋಡಿದ್ವಿ. ಈ ಕಡೆ ರಿಷಾ ಕ್ಯಾರೇ ಅನ್ಲಿಲ್ಲ, ಅಟ್ಲೀಸ್ಟ್ ಒಂದು ಸಾರಿನೂ ಕೂಡ ಕೇಳಲಿಲ್ವಲ್ಲ, ಇಲ್ಲೇ ವ್ಯಕ್ತಿತ್ವ ಗೊತ್ತಾಗ್ತಾ ಇದೆ, ಯಾರ ವ್ಯಕ್ತಿತ್ವ ಹೇಗೆ ಅಂತ ಎಲ್ಲೆಡೆ ಟ್ರೋಲ್ಗಳು, ಕಮೆಂಟ್ಗಳು ಹರಿದಾಡ್ತಿದೆ. ಇನ್ನು ಇವರಿಬ್ಬರ ನಡುವೆ ಯಾರ ವ್ಯಕ್ತಿತ್ವ ನಿಮಗೆ ಸರಿ ಅಂತ ಅನ್ನಿಸ್ತು? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.